ಡಿ.ದೇವರಾಜ ಅರಸು ಹಿಂದುಳಿದ ವರ್ಗಗಳ ಹರಿಕಾರ: ತಹಶೀಲ್ದಾರ್ ಸುದರ್ಶನ್ ಯಾದವ್. ಚಿಂತಾಮಣಿ: ಮಾಜಿ ಮುಖ್ಯಮಂತ್ರಿ ಡಿ.ದೇವರಾಜ ಅರಸು ಅವರ ಆಶಯಗಳು, ಚಿಂತನೆಗಳು ಇಂದಿಗೂ ಮಾದರಿಯಾಗಿವೆ. ಹಿಂದುಳಿದ ಸಮುದಾಯಗಳ ಏಳಿಗೆಗೆ ಉದ್ದೇಶಕ್ಕೆ ಜಾರಿ ಮಾಡಿದ ಹಲವು ಯೋಜನೆಗಳಿಂದಾಗಿ ಶೋಷಿತ ಸಮುದಾಯ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ತನ್ನದೇ ಆದ ರೀತಿಯಲ್ಲಿ ಪ್ರಗತಿ ಪಥದತ್ತ ಸಾಗಲು ನೆರವಾಗಿದೆ ಎಂದು ತಹಶೀಲ್ದಾರ್ ಸುದರ್ಶನ್ ಯಾದವ್ ಹೇಳಿದರು. ನಗರದ ತಾಲೂಕ್ ಪಂಚಾಯತ್ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ಪಂಚಾಯಿತಿ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ದೇವರಾಜು ಅರಸು ಅವರ 109ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಡಿ.ದೇವರಾಜ ಅರಸು ಅವರು ರಾಜ್ಯ ಕಂಡ ಶ್ರೇಷ್ಠ ಸಾಮಾಜಿಕ ಸುಧಾರಕರು. ಸತತ 10 ವರ್ಷ ಶಾಸಕರಾಗಿ ಆಯ್ಕೆಯಾಗಿದ್ದ ಅರಸ್ ಅವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದರು. ಅವರ ಅಧಿಕಾರಾವಧಿಯಲ್ಲಿ ಸಮಾಜದಲ್ಲಿ ಅನೇಕ ಸುಧಾರಣೆಗಳನ್ನು ತಂದರು. ಬಡತನ ನಿರ್ಮೂಲನೆ ಅವರ ಮೊದಲ ಆದ್ಯತೆ. ರಾಜ್ಯದಲ್ಲಿ ಸುಧಾರಣೆ ತರಲು ಶೈಕ್ಷಣಿಕ ಹಾಗೂ ತಂತ್ರಜ್ಞಾನ ಹೊಂದಿದ ಮಂತ್ರಿಮಂಡಲವನ್ನು ರಚಿಸಿದರು. ಉಳುವವನಿಗೆ ಭೂಮಿ, ಹಾವನೂರು ಆಯೋಗದಂತಹ ಅವರ ಪ್ರಮುಖ ನಿರ್ಧಾರಗಳ ಪ್ರತಿಫಲ ಇಂದಿನ ಪೀಳಿಗೆಗೆ ಸಿಗ್ತಿದೆ. ಗೇಣಿ ಹೋರಾಟದ ಅನುಷ್ಠಾನ ಆಗದಿದ್ದರೆ, ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಹಾವನೂರು ಆಯೋಗ ರಚಿಸದಿದ್ದರೆ ಈವರೆಗೂ ಬಹುಸಂಖ್ಯಾತರಿಗೆ ನ್ಯಾಯ ಸಿಗ್ತಿರಲಿಲ್ಲ ಎಂದರು. ಇದೇ ವೇಳೆ ಮಾತನಾಡಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಸ್ ಆನಂದ್ ಮಾತನಾಡಿದವರು, ಅಂಬೇಡ್ಕರ್, ದೇವರಾಜ ಅರಸು ಇಂತಹ ಮಹಾನ್ ನಾಯಕರ ಆದರ್ಶಗಳು ಮತ್ತು ಸಿದ್ಧಾಂತಗಳನ್ನು ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಈ ದೇಶದ ಉನ್ನತ ಪ್ರಜೆಗಳಾದ ನಿಮ್ಮ ತಂದೆ ತಾಯಿಗಳ ಮೆಚ್ಚುಗೆಗೆ ಮಕ್ಕಳಾಗ್ತೀರಿ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಯವರು ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ಯಾವ ರೀತಿ ರೂಪಿಸಿಕೊಂಡು ಬಾಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಚಲಪತಿ, ಬಿಸಿಎಂ ಇಲಾಖೆ ಅಧಿಕಾರಿ ಮಂಜುನಾಥ್ ರೆಡ್ಡಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನಿರೆಡ್ಡಿ, ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಶ್ರೀನಾಥ್ ಟಿ, ಎಪಿಎಂಸಿ ತಾಲೂಕು ಉಪಾಧ್ಯಕ್ಷ ನಂಜುಂಡ ರೆಡ್ಡಿ ಹಾಗೂ ಬಿಸಿಎಂ ಇಲಾಖೆ ಸಿಬ್ಬಂದಿ, ವಿದ್ಯಾರ್ಥಿಗಳು, ಡಿ ದೇವರಾಜ ಅರಸು ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬ್ರಿಟಿಷ್ ಪೂರ್ವ ಕಾಲದಿಂದನೂ ನಮ್ಮಲ್ಲಿ ಏನು ದಾಸ್ಯತನ ಇತ್ತು, ಗುಲಾಮಗಿರಿ, ಬೇರೆ ಬೇರೆ ರೂಪದಲ್ಲಿದ್ದಂತಹ ಒಂದು ದಾಸ್ಯತನವನ್ನು ಹೋಗಲಾಡಿಸೋದಕ್ಕೋಸ್ಕರ ಎಲ್ಲ ಸಮಾಜದಲ್ಲಿರುವಂಥ ಎಲ್ಲ ಜನರು, ಎಲ್ಲ ನಾಗರಿಕರು ಒಂದೇ ಅನ್ನೋ ಒಂದು ಅಸಮಾನತೆ, ಒಂದೇ ಒಂದು ಸಮಾನತೆಯನ್ನ ಬೆಳೆಸೋದಕ್ಕೋಸ್ಕರ ಏನು ಅಂಬೇಡ್ಕರ್ ಅವರು ಪ್ರಯತ್ನ ಪಟ್ಟು ನಮಗೋಸ್ಕರ ಒಂದು ಸಂವಿಧಾನವನ್ನು ತರಿಸಿ ಎಲ್ಲರಿಗೂ ಕೂಡ ಒಂದು ರಿಸರ್ವೇಶನ್ ಅನ್ನು ಕ್ರಿಯೇಟ್ ಮಾಡಿದ್ರು. ಅದೇ ರೀತಿ ದೇವರಾಜ ಅರಸುರವರು ಇಲ್ಲಿ ಕೇವಲ ಒಂದು ಕೆಲವು ಸ್ತರಗಳಲ್ಲಿ ಹಿಂದುಳಿದಿಲ್ಲ ಜನ, ತುಂಬಾ ಸ್ತರಗಳಲ್ಲಿ, ಎಕನಾಮಿಕಲಿ, ಪೊಲಿಟಿಕಲಿ, ಒಂದು ಹಿಂದುಳಿದಿದ್ದಾರೆ ಅಂತ ಜನಗಳಿಗೂ ಕೂಡ ಕರ್ನಾಟಕದಲ್ಲೂ ಕೂಡ ಒಂದು ರಿಸರ್ವೇಶನ್ ಅನ್ನ ತಂದು ಸಮಾನತೆಯನ್ನ ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈಗ ನಾವು ಏನು OBC ಅಂತ ಕರಿತೀವಿ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್, ಹಿಂದುಳಿದ ವರ್ಗಗಳು ಅಂತ. ನಮ್ಮಲ್ಲಿ ಕ್ಯಾಟಗರಿ 1, 2, 2A, 2B, 3A, 3B ಅಂತ ವಿವಿಧ ಸ್ತರಗಳಲ್ಲಿ ಕೆಲವು ಜಾತಿಗಳನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಒಂದು ರಿಸರ್ವೇಶನ್ ಅನ್ನ ಕೊಟ್ಟು, ಇವರು ಹಿಂಗೆ ಬಿಟ್ರೆ ಸಮಾಜದಲ್ಲಿ ಹಿಂದೆನೆ ಉಳ್ಕೊಂಡ್ಬಿಡ್ತಾರೆ, ಇವ್ರನ್ನ ಸಮಾಜದ ಒಂದು ಮುಂದಿನ ಪಂಕ್ತಿಗೆ ತರಬೇಕು ಅಂದ್ರೆ ಇವರಿಗೆ ಒಂದು ರಿಸರ್ವೇಶನ್ ಅನ್ನೋದು ತುಂಬಾ ಅವಶ್ಯಕತೆ ಇದೆ ಅಂತ ಮನಗೊಂಡು ಆಗಿನ ಕಾಲದಲ್ಲೇ ನಮಗೋಸ್ಕರ ಒಂದು ಸುಧಾರಣೆಯನ್ನ ಮಾಡಿದ್ರು. ಅದೇ ರೀತಿ ಇವರ ಒಂದು ಇನ್ನೊಂದು ಒಂದು ಅತಿ ದೊಡ್ಡ ವಿಷನರಿ ಥಿಂಕಿಂಗ್ ಏನು ಅಂತಂದ್ರೆ, ನಾವೆಲ್ಲ ಈಗ ಭೂಮಿಗೆ ಒಂದು ಬೆಲೆ ಜಾಸ್ತಿ ಇದೆ ಅಂತ ನಾವು ಈಗ ಇದ್ರ ಬಗ್ಗೆ ಜಾಸ್ತಿ ನಮ್ಗೆ ಎಲ್ಲರಿಗೂ ಅರಿವಾಗ್ತಾ ಇದೆ. ಬಟ್ ಆಗ ಒಂದು ಏನು ಒಂದು ಸುಮಾರು 30-40 ವರ್ಷದ ಹಿಂದೆನೆ ಇದ್ರ ಬಗ್ಗೆ ಮನಗೊಂಡು ಯಾರಿಗೆ ಜಮೀನು ಸಿಗುತ್ತೋ ಅವನಿಗೆ ಸಮಾಜದಲ್ಲಿ ಒಂದು ಸ್ಥಾನಮಾನ ಸಿಗುತ್ತೆ, ಅವನ ಜೀವನೋಪಾಯಕ್ಕೆ ಒಂದು ಅನುಕೂಲ ಆಗುತ್ತೆ, ಅವನ ಸಂಸಾರ, ಅವನ ಮಕ್ಕಳು ಮರಿಗೆ.
ಇರುತ್ತೋ ಅಂತವ್ರಿಗೆ ಮಾತ್ರ ದಾನ ಧರ್ಮ ಮಾಡಬೇಕು, ಯಾರು ಕಷ್ಟ ಕಾಲದಲ್ಲಿ ಇರ್ತಾರೋ ಅಂತವ್ರಿಗೆ ದಾನ ಧರ್ಮ ಮಾಡಬೇಕು ಅಂತ ಹೇಳ್ತಾರೆ. ಸೊ ಆ ರೀತಿ ವಿದ್ಯಾಭ್ಯಾಸ ನಾವು ಯಾವ ರೀತಿ ಓದ್ಬೇಕು ಅನ್ನೋದನ್ನ ಒಂದು ಈಗ ಇರ್ತಕ್ಕಂಥ ವಿದ್ಯಾಭ್ಯಾಸ ಎಷ್ಟು ಕಷ್ಟ ಮಕ್ಕಳಿಗೆ ಅನ್ನೋದನ್ನ, ಕಷ್ಟ ಇದೆಯಾ? ನೀವು student life is a golden life ಅಂತ ಹೇಳ್ತಾರೆ. ನೀವು ಒಂದು 3 ವರ್ಷ ಅಥವಾ 4 ವರ್ಷ ವಿದ್ಯಾಭ್ಯಾಸವನ್ನು ಪಡೆದ್ರೆ ಈ ಗೋಲ್ಡನ್ ಲೈಫ್ ಅನ್ನ ಪಕ್ಕಕ್ಕೆ ಇಟ್ಟರೆ ಮುಂದಿನ ಭವಿಷ್ಯ ನಿಮ್ ಗೋಲ್ಡನ್ ಲೈಫ್. ಇಲ್ಲ ಅಂತಂದ್ರೆ student life is a golden life ಅಂತಂದ್ರೆ ಇದರಲ್ಲೇ ಕಾಲ ಕಳೆದ್ರೆ ಮುಂದಿನ ಎಷ್ಟು ದಿವಸ ನೀವು ಬದುಕಿರ್ತಾರೋ ಅಷ್ಟು ದಿವಸಗಳು ನಿಮ್ ಕಷ್ಟ ಕಾಲದಲ್ಲಿ ನೀವು ಹೊರಡಾಡ್ತೀರಿ. ವಿದ್ಯಾರ್ಥಿಗಳು ಎಷ್ಟೋ ಜನ ಈಗ ಸುಮಾರು 950ಕ್ಕೂ ಹೆಚ್ಚು ಯೂನಿವರ್ಸಿಟೀಸ್ ಈ ಭಾರತ ದೇಶದಲ್ಲಿ, 51,000 ಡಿಗ್ರಿ ಕಾಲೇಜುಗಳು. ಇದನ್ನು ಪ್ರತಿ ಸಲ ವಿದ್ಯಾರ್ಥಿಗಳು ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಮೋಹನ್ ದಾಸ್ ಪೈ ಅವರು ಕೊಟ್ಟಿರ್ತಕ್ಕಂಥ ಒಂದು ಫಿಗರ್ಸ್ ಇವು. 51,000 ಡಿಗ್ರಿ ಕಾಲೇಜುಗಳಲ್ಲಿ 3 ಕೋಟಿ 20 ಲಕ್ಷ ಜನ ಓದ್ತಾ ಇದ್ದಾರೆ, ಡಿಗ್ರಿ ಮಾಡ್ತಾ ಇದ್ದಾರೆ. ಬರೀ 88 ಲಕ್ಷ ಜನ ಮಾತ್ರ ವಿದ್ಯಾರ್ಥಿಗಳು ಡಿಗ್ರಿಯಿಂದ ಪಾಸ್ ಆಗಿ ಹೊರಗಡೆ ಬರ್ತಕ್ಕಂಥವ್ರು. ಇನ್ನು ಮಿಕ್ಕಿದವರು ಫೇಲ್ ಆಗಿರೋರ್ ಕತೆ ಬಿಡಿ. ಪಾಸ್ ಆಗಿ 88 ಲಕ್ಷ ಜನದಲ್ಲಿ 8 ಲಕ್ಷ ಜನಕ್ಕೆ ಮಾತ್ರ ಗೌರ್ಮೆಂಟ್ ಉದ್ಯೋಗ, ಪ್ರೈವೇಟ್ ಉದ್ಯೋಗ ಮತ್ತೆ ಇಂಥ ಉದ್ಯೋಗಗಳು ಸಿಗ್ತಾ ಇದಾವೆ. ಇನ್ನು ಉಳಿದಿರ್ತಕ್ಕಂಥ 80 ಲಕ್ಷ ಜನ ಯಾಕೆ ಪ್ರಾಪರ್ ಗೋಲ್ ಇಲ್ಲ ಅಂತ ಹೇಳಿ, ಒಂದು ಗೊತ್ತು ಗುರಿ ಇಲ್ಲ, ಒಂದು ವಿಷನ್ ಇಲ್ಲ. ಒಂದು ಯಾವತ್ತೂ ವಿದ್ಯಾರ್ಥಿಗಳು ಒಂದು ವಿಷನ್ ಇಟ್ಕೋಬೇಕು, ಆ ವಿಷನ್ ತಕ್ಕಂತೆ ಪ್ರಾಕ್ಟೀಸ್ ಮಾಡಬೇಕು, ಅದನ್ನ ಹ್ಯಾಬಿಟ್ ಆಗಿ ಮಾಡ್ಕೊಂಡಾಗ ಮಾತ್ರ ನಿಮ್ಗೆ ವಿದ್ಯೆ ಬರುತ್ತೆ. ಇಲ್ಲ ಅಂತಂದ್ರೆ ಇತ್ತೀಚೆಗೆ ಬೆಳಿಗ್ಗೆ ಒಂದು ಪೇಪರ್ ಓದ್ತಾ ನೋಡಿದೆ, ಅಪ್ರಾಪ್ತ ಹುಡುಗರು ಇಬ್ರು ಹುಡುಗರು ಸೇರ್ಕೊಂಡು, ಇಬ್ರು 18 ವರ್ಷ ಇರ್ತಕ್ಕಂಥವ್ರು, ಇನ್ನಿಬ್ರು ಅಪ್ರಾಪ್ತರು 18 ವರ್ಷಕ್ಕಿಂತ ಒಳಗಡೆ ಇರ್ತಕ್ಕಂಥವ್ರು, ಮೊನ್ನೆ ಮುಳಬಾಗಿಲಲ್ಲಿ ಕೊಲೆ ಮಾಡಿರ್ತಕ್ಕಂಥ ಹುಡುಗರು.
ಕಲ್ಲಡಿ ಎಂಬ ಗ್ರಾಮದಲ್ಲಿ ಜನ್ಮವನ್ನು ತಾಳ್ತಾರೆ. ತಂದೆ ದೇವರಾಜ, ತಾಯಿ ದೇವಿರಮಣಿ ಎಂಬ ದಂಪತಿಗಳ ಮಗನಾಗಿ ಜನ್ಮವನ್ನೆತ್ತಂತಹ ಕನ್ನಡದ ಸುಪುತ್ರ ದೇವರಾಜ ಅರಸರು. ಇವರ ಬಾಲ್ಯದ ಶಿಕ್ಷಣ ಮೈಸೂರಿನಲ್ಲಾಗ್ತದೆ. ಉನ್ನತ ಶಿಕ್ಷಣ BSc Mysuru central ಕಾಲೇಜಲ್ಲಿ ಆಗ್ತದೆ. ಆನಂತರ ದೇವರಾಜ ಅರಸುರವರು ಕೊನೆಗೆ ಚಿಕ್ಕಮ್ಮಣ್ಣಿ ಎಂಬ ಕನ್ಯೆಯನ್ನು ವಿವಾಹ ಆಗ್ತಾರೆ. ಮೂರು ಜನ ಪುತ್ರಿಯನ್ನು ಸಹ ಹೊಂದಿರ್ತಾರೆ ದೇವರಾಜ ಅರಸರು. ಇಂಥ ಅರಸು ಅವರ ರಾಜಕೀಯ ಪ್ರವೇಶ 1960.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.